Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಪ್ರೇಮವೇ ದೇವರ ಪ್ರಾರ್ಥನೆಯನ್ನು ಮಾಡಲು ಪ್ರಚೋದಿಸುವ ಶಕ್ತಿ. ದೇವರಲ್ಲಿ ಶ್ರದ್ಧೆ ಪ್ರೇಮದ ಶಕ್ತಿಯನ್ನು ಅವಲಂಬಿಸಿದೆ. ಪ್ರೇಮವೇ ಈ ಜೀವನದ ಕಾನೂನು. ಪ್ರತಿಯೊಂದು ಧರ್ಮವೂ ಪ್ರೇಮವೇ ಮಾನವ ಜನಾಂಗದ ಗುರಿ ಸಾಧಿಸಲು ಕಾರಣ ಎಂದು ಹೇಳಿದೆ. ಆಕರ್ಷಣೆ, ಗಾಢ ಸ್ನೇಹದಲ್ಲಿ ಭಕ್ತಿ, ದಯೆ ಮತ್ತು ತ್ಯಾಗ ಎಲ್ಲವೂ ಪ್ರೇಮದ ಚಿಹ್ನೆಗಳು. ಈ ಪ್ರಪಂಚವು ಬರಲು ಕಾರಣ ಪ್ರೇಮ. ಈ ವಿಶ್ವದ ನಿರ್ಮಾಣ, ಅದರ ಸೌಂದರ್ಯ ಎಲ್ಲವೂ ಆ ದೈವಿ ಶಕ್ತಿಯ ಕಾರಣದಿಂದಲೇ. ಶುದ್ಧ ಉನ್ನತವಾದುದೇ ದೇವರ ಪ್ರೇಮ. ಪ್ರೇಮವೇ ಹೃದಯದಲ್ಲಿ ನೆನೆಯುವ ದೈವಿಕ ಬೆಂಕಿ. ಅಲ್ಲಿ ಆತ್ಮವಾಸಿ ಪ್ರೇಮವು ದೇವರ ಕೃಪೆಯನ್ನು ಪ್ರಾರ್ಥಿಸುತ್ತದೆ. ಈ ಭೂಮಿಯಲ್ಲಿ ಪ್ರೇಮವೇ ದೈವತ್ವದ ವಿಶ್ವಕರ್ಮ. ಆದ್ದರಿಂದ ಎಲ್ಲ ಜೀವಿಗಳಲ್ಲಿಯೂ ಪ್ರೇಮವನ್ನು ಅಂಕುರಿಸಿದನು. ಜೈ ಸಾಯಿರಾಮ್.